Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹುಣಸೆ ಹಣ್ಣನ್ನು ವರ್ಷಗಳವರೆಗೂ ಹೇಗೆ ಸ್ಟೋರ್ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನಾವು ಮಾಡಬೇಕಾದದ್ದು ಮೊದಲನೇದಾಗಿ ಹುಣಸೆ ಹಣ್ಣನ್ನು ತಂದ ದಿನವೇ ನೀವೇನು ಮಾಡಬೇಕು, ಅದರಲ್ಲಿರುವಂತಹ ಬೀಜಗಳನ್ನು ತೆಗಿಬೇಕು, ಹಾಗೆಯೇ ಅದರಲ್ಲಿ ಇರುವಂತಹ ನಾರುಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಫಸ್ಟ್ ನಾವು ಕ್ಲೀನ್ ಮಾಡ್ಕೋಬೇಕು. ಹುಣಸೆ ಹಣ್ಣನ್ನೆಲ್ಲ ಪದೇ ಪದೇ ತರೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ಜಾಸ್ತಿ ಪ್ರಮಾಣದಲ್ಲಿ ತಂದುಬಿಟ್ಟು ಅದನ್ನು ಸ್ಟೋರ್ ಮಾಡ್ತೀವಿ. ನೋಡಿ, ಈ ರೀತಿ ತೊಗೊಂಡು ಬಂದವಾಗ ಇದನ್ನು ಹೀಗೆ ಸ್ವಲ್ಪ ಸ್ವಲ್ಪನೇ ಹೀಗೆ ಬಿಡಿಸ್ಬಿಟ್ಟು ಅದರಲ್ಲಿರುವಂತಹ ನಾರುಗಳನ್ನೆಲ್ಲ ತೆಗೆದುಬಿಟ್ಟು, ಬೀಜ ಇದ್ದರೆ ಬೀಜನೂ ಕೂಡ ತೆಗೆದುಬಿಟ್ಟು ನೀವು ಕ್ಲೀನ್ ಮಾಡಿಡಿ. ಫಸ್ಟು ನೀವು ಇದಿಷ್ಟನ್ನು ಕ್ಲೀನ್ ಮಾಡ್ಕೋಬೇಕು. ನಂತರ ಈ ಹುಣಸೆ ಹಣ್ಣನ್ನು ಒಂದು ಅಗಲವಾಗಿರುವ ತಟ್ಟೆಯಲ್ಲಿ ನೀವೇನು ಮಾಡಿ, ಇದನ್ನು ಈ ಥರ ಬಿಡಿಸ್ಕೊಂಡ ನಂತರ ಪರಾತ ಅಥವಾ ಒಂದು ದೊಡ್ಡ ಅಗಲವಾಗಿರುವಂತಹ ತಟ್ಟೆಯಲ್ಲಿ ಇದನ್ನು ಅಷ್ಟನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ಕ್ಲೀನಾಗಿ ಬಿಡಿ ಬಿಡಿಯಾಗಿ ಅದನ್ನು ಇಟ್ಬಿಟ್ಟು ಬಿಸಿಲಲ್ಲಿ ಎರಡು ದಿನ ಅದನ್ನು ಚೆನ್ನಾಗಿ ಅದನ್ನು ಡ್ರೈ ಮಾಡ್ಕೊಳ್ಳಿ. ಬಿಸಿಲಲ್ಲಿ ಇದನ್ನು ಎರಡು ದಿನ ನೀಟಾಗಿ ಒಣಗಿಸ್ಕೊಂಡ್ರೆ ಒಂದೂ ಕೂಡ ಹುಳ ಆಗೋದಿಲ್ಲ. ತುಂಬ ತಿಂಗಳುಗಳವರೆಗೂ ಕೂಡ ಇದನ್ನು ಫ್ರೆಶ್ ಆಗಿ ನೀವು ಹಾಗೆ ಇಟ್ಕೋಬಹುದು. ನೋಡಿ, ನಾನೀಗ ಒಂದು ದೊಡ್ಡದಾಗಿರುವಂತಹ ತಟ್ಟೆನ ತಗೊಂಡ್ಬಿಟ್ಟು ಅದರಲ್ಲಿ ನಾನು ಈ ರೀತಿ ಹುಣಸೆ ಹಣ್ಣನ್ನು ಹೀಗೆ ಹಾಕ್ತಾಯಿದ್ದೀನಿ. ಅದರಲ್ಲಿರುವಂತಹ ನಾರುಗಳನ್ನು ಹಾಗೆ ಬೀಜಗಳನ್ನು, ಕಸ ಇರೋದನ್ನು ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಸಪ್ರೇಟ್ ಮಾಡಿಬಿಟ್ಟು ಈ ರೀತಿ ಬಿಡಿ ಬಿಡಿಯಾಗಿ ನಾನು ಹುಣಸೆ ಹಣ್ಣನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ನೋಡಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಎಷ್ಟು ಕಸ ಬಂದಿದೆ ಅಂತ ಹೇಳಿ ಆ ತಟ್ಟೆಯಲ್ಲಿ. ಈಗ ಇದನ್ನು ಎರಡು ದಿನ ನಾನು ಬಿಸಿಲಲ್ಲಿ ಇಟ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಎರಡು ದಿನದ ನಂತರದ ಹುಣಸೆಹಣ್ಣು. ಈಗ ನಾವು ಇದನ್ನು ಚೆನ್ನಾಗಿ ಒಣಗಿರುವಂತಹ ಹುಣಸೆಹಣ್ಣನ್ನು ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿರುವಂತಹ ಉಂಡೆ ಕಟ್ಕೊಳ್ಳೋಣ. ಈ ರೀತಿ ಸ ಸ್ಮಾಲ್ ಸ್ಮಾಲ್ ಉಂಡೆನ ನಾವು ಈ ರೀತಿ ಮಾಡಿಬಿಟ್ಟು ಒಂದು ದೊಡ್ಡದಾಗಿರುವಂತಹ ಏರ್ಟೈಟ್ ಕಂಟೈನರಲ್ಲಿ ಇದನ್ನು ನೀವು ಈ ಉಂಡೆಗಳನ್ನು ಹೀಗೆ ಇಟ್ಕೊಂಡು ನೀವು ಸ್ಟೋರ್ ಮಾಡಿದರೆ ತುಂಬ ತಿಂಗಳುಗಳವರೆಗೂ ಕೂಡ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಕೂಡ ಹಾಳಾಗೋದಿಲ್ಲ, ಹುಳ ಆಗೋದಿಲ್ಲ. ನಮಗೆ ಬೇಕಂದವಾಗ ನಾವು ಒಂದಿನ ಒಂದು ಉಂಡೆಯಷ್ಟು ಹುಣಸೆಹಣ್ಣು ಮಾತ್ರ ನಾವು ತೆಕ್ಕೊಂಬಿಡ್ಬೋದು. ಎಲ್ಲ ಹುಣಸೆಹಣ್ಣಿಗೂ ನಾವು ಕೈ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಾವು ಆವಾಗವಾಗ ಹೀಗೆ ಕೈಯಿಂದ ಇದು ಮಾಡಿದ್ರೆ ಹುಣಸೆಹಣ್ಣು ಹಾಳಾಗಿಬಿಡುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡ್ರೆ ನಮ್ಗೆ ಬೇಕಂದಾಗ ಜಸ್ಟ್ ಒಂದು ಅಥವಾ ಎರಡು ಈ ರೀತಿ ಅದೆಷ್ಟು ಬೇಕೋ ಅಷ್ಟನ್ನು ಮಾತ್ರ ತೆಕ್ಕೊಂಡು ಬಿಡಬಹುದು. ಆದರೆ ಯಾವುದೇ ಕಾರಣಕ್ಕೂ ನೆನಪಿರಲಿ, ಒಣಗ್ಸೋಕ್ಕೆ ಇಟ್ಟಿರುವಂತಹ ಪರಾತದಲ್ಲಾಗಲಿ ಅಥವಾ ಸ್ಟೋರ್ ಮಾಡಲಿಕ್ಕೆ ಇಟ್ಟಿರುವಂತಹ ಈ ಕಂಟೈನರಲ್ಲಾಗಲಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ನೀರಿನಂಶ ಇದ್ದರೆ ಬೇಗನೆ ಹುಣಸೆಹಣ್ಣು ಹಾಳಾಗಿಬಿಡುತ್ತೆ.
ಡ್ರೈ ಆಗಿರುವಂತಹ ತಟ್ಟೆಯಲ್ಲಿ ಹುಣಸೆ ಹಣ್ಣನ್ನು ಬಿಡಿ ಬಿಡಿಯಾಗಿ ಇಟ್ಬಿಟ್ಟು ನೀವು ಒಣಗಿಸ್ಕೊಂಡು, ಹಾಗೆ ಡ್ರೈ ಆಗಿರುವಂತಹ ಏರ್ಟೈಟ್ ಕಂಟೈನರಲ್ಲಿ ನೀವು ಈ ರೀತಿ ಮಾಡಿಬಿಟ್ಟು ಉಂಡೆ ಉಂಡೆಗಳನ್ನಾಗಿ ಮಾಡಿ ಹೀಗೆ ಸ್ಟೋರ್ ಮಾಡಿ ಇಡೋದ್ರಿಂದ ತುಂಬ ತಿಂಗಳವರೆಗೂ ಕೂಡ ಹುಣಸೆ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಈ ಡಬ್ಬದಲ್ಲಿ ಗಾಳಿ ಆಡದೇ ಇರುವಂತೆ ನೋಡ್ಕೊಳ್ಳಿ. ಈ ಡಬ್ಬಿ ಬಾಯಿ ಕೂಡ ನೀಟಾಗಿ ಕ್ಲೀನಾಗಿ ಅದು ಕ್ಲೋಸ್ ಆಗಬೇಕು. ಯಾವುದೇ ಕಾರಣಕ್ಕೂ ಗಾಳಿ ಸ್ವಲ್ಪ ಕೂಡ ಒಳಗೆ ಹೋಗಬಾರ್ದು. ಆ ರೀತಿ ಡಬ್ಬಿಗಳನ್ನು ನೀವು ತೊಗೊಂಡ್ಬಿಟ್ಟು ಸ್ಟೋರ್ ಮಾಡಬೇಕು. ಆಗ ಮಾತ್ರ ತುಂಬ ತಿಂಗಳುಗಳವರೆಗೂ ಕೂಡ ಚೆನ್ನಾಗೇ ಇರುತ್ತೆ. ಇದಲ್ಲದೇ ಕೆಲವರು ಏನು ಮಾಡ್ತಾರೆ, ಈ ರೀತಿ ಹುಣಸೆ ಹಣ್ಣನ್ನು ಸ್ಟೋರ್ ಮಾಡಿ ಇಡುವಾಗ ಫಸ್ಟು ಎಲ್ಲದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾರೆ. ನಾರಿನಂಶ ಆಗಲಿ ಅದರ ಬೀಜಗಳನ್ನಾಗಲಿ ಎಲ್ಲವನ್ನೂ ಕೂಡ ತೆಕ್ಕೊಂಡು ಎರಡು ದಿನ ಬಿಸಿಲಲ್ಲಿ ಒಣಗಿಸ್ಕೊಂಡು ನಂತರ ಈ ರೀತಿ ಕಲ್ಲುಪ್ಪನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋತಾರೆ. ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಬಹುದು. ಅಥವಾ ಇದನ್ನು ಕೂಡ ಈ ಕಲ್ಲುಪ್ಪು ಮತ್ತು ಈ ಹುಣಸೆ ಹಣ್ಣು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀವು ಆಗಲೇ ನಾನೇನು ತೋರಿಸಿದ್ನಲ್ಲ ಆ ರೀತಿ ಉಂಡೆ ಉಂಡೆ ಮಾಡಿಬಿಟ್ಟು ನೀವು ಸ್ಟೋರ್ ಮಾಡಿ ಇಡಬಹುದು. ನೋಡಿ, ಈ ರೀತಿ ಹುಣಸೆಹಣ್ಣು ಸ್ವಲ್ಪ ಉಪ್ಪು ಎಲ್ಲದನ್ನು ಕೂಡ ಹೀಗೆ ನಾವು ಮಿಕ್ಸ್ ಮಾಡಿಬಿಟ್ಟು ಹೀಗೆ ಸ್ಟೋರ್ ಮಾಡಿ ಇಡೋದ್ರಿಂದ ಒಂದು ಕೂಡ ಹುಳ ಆಗೋದೇ ಇಲ್ಲ. ನಾನು ಇದೇ ರೀತಿಯೇ ಸ್ಟೋರ್ ಮಾಡಿ ಇಡೋದು. ಅಥವಾ ಹುಣಸೆಹಣ್ಣು ತುಂಬ ಒಣಗಿದೆ, ನಮಗೆ ಈ ರೀತಿ ಅದನ್ನು ಉಂಡೆ ಮಾಡಲಿಕ್ಕೆ ಬರ್ತಿಲ್ಲ ಅನ್ನೋರು ಚಿಂತೆನೇ ಮಾಡಬೇಕಾಗಿಲ್ಲ. ಈ ರೀತಿ ಉಂಡೆ ಮಾಡಿ ಸ್ಟೋರ್ ಮಾಡಿ ಇಡಲೇಬೇಕು ಅಂತ ಏನಿಲ್ಲ. ಬಟ್ ತೆಕ್ಕೊಳ್ಳಿಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಉಂಡೆ ಮಾಡಿ ಇಡೋದು ಅಷ್ಟೇ. ನೀವು ನಿಮಗೆ ಈ ರೀತಿ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಚಿಂತೆ ಮಾಡಬೇಕಾಗಿಲ್ಲ. ನೀವೇನು ಮಾಡಿ, ಕೆಳಗಡೆ ಒಂದು ಲೇಯರ್ ಪೂರ್ತಿಯಾಗಿ ಕಲ್ಲುಪ್ಪನ್ನು ಫಸ್ಟು ಹಾಕ್ಕೊಳ್ಳಿ ಈ ರೀತಿ. ನೋಡಿ, ಆ ಬಾಕ್ಸಲ್ಲಿ ನಾವೇನು ಬಾಕ್ಸ್ ತೊಗೊಂಡಿದ್ವಲ್ಲ ಆ ಬಾಕ್ಸಲ್ಲಿ ಕೆಳಗಡೆ ಪೂರ್ತಿಯಾಗಿ ಒಂದು ಲೇಯರ್ ಕಲ್ಲುಪ್ಪನ್ನು ಹಾಕಿಬಿಟ್ಟು ನಂತರ ಮತ್ತೆ ಹುಣಸೆ ಹಣ್ಣು ಹಾಕಿಬಿಟ್ಟು ಮೇಲ್ಗಡೆ ಒಂದು ಲೇಯರ್ ಮತ್ತೆ ನೀವು ಕಲ್ಲುಪ್ಪನ್ನು ಹಾಕಿ. ಇದರಿಂದ ಕೂಡ ಒಂದು ಹುಳ ಆಗದೇ ನಾವು ಆರಾಮಾಗಿ ತುಂಬ ದಿನಗಳವರೆಗೂ ಕೂಡ, ತುಂಬ ತಿಂಗಳುಗಳವರೆಗೂ ಕೂಡ ಸ್ಟೋರ್ ಮಾಡಿ ಚೆನ್ನಾಗೇ ಇಡಬಹುದು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವು ಯಾವ ರೀತಿ ಹುಣಸೆ ಹಣ್ಣನ್ನು ಸ್ಟೋರ್ ಮಾಡ್ತೀರಾ ಅಂತ ಕೂಡ ನಮಗೆ ತಿಳಿಸಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.